ತೌಟನಹಳ್ಳಿ ಇದು ಕುಡಿಯೋ ನೀರಿಗೆ ಅಧ್ವಾನ ಆಗದೆ, ಆ ಊರಲ್ಲಿ ಊರಲ್ಲಿ ತರಿಸಿ ಸಾಕಾಗದೆ ನಮ್ಗೆ. ನಾವು ವಯಸ್ಸಾದವರು ಡ್ರಮ್ ತಗೊಂಡು ನೆರೂರ್ಗೆ ಹೋಗಿ ಬಸ್ನಲ್ಲಿ ನಾವು ಬರ್ಬೇಕು. ನಾವು ಕುಡಿಯಕ್ ನೀರಿಲ್ಲ, ರೋಡ್ ಇಲ್ಲ, ಏನಿಲ್ಲ. ನಾವ್ ಏನ್ ಮಾಡೋಣ ಅಂತ ಮಾಡ್ತಾ ಇದ್ದೀರಪ್ಪ.
ರೋಡ್ ಬಗ್ಗೆ ಮಾತಾಡ್ಬೇಡ, ಕುಡಿ ನೀರು ಮಾತಾಡು. ಕುಡಿ ನೀರಿಲ್ಲ.
ಈ ಊರಲ್ಲಿ ಯಾರು MLAಗಳು ತಲೆ ಕೆಡಿಸ್ಕೊತಾನೆ ಇಲ್ಲ. ಹೇಳಿ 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 ಸಾಕಾಗೋಯ್ತು ನಾವು.
ಮೆಂಬರ್ಗಳು.
ನಂಬರ್ಗಳಿಗೆಲ್ಲ ಹೇಳ್ದು, ತಲೆನೇ ಕೆಡಿಸ್ಕೊತಾ ಇಲ್ಲ. ನಾವು ನೀರ್ಗೆ ಅಷ್ಟೇ ಅಭಾವ ಆಗೋದಪ್ಪ.
ನಾವು ಹೋಗ್ಬೇಕು ನೀರ್ಗೆ. ಮಾಡಿರೋ ಮಾಡೋದಿಲ್ವೋ ಅವೆಲ್ಲ ಅನಾರೋಗ್ಯ.
ಮಾಡಿರೋ ಮಾಡೋದಿಲ್ಲ ಅದು ಅಂತ ಹೇಳ್ರಪ್ಪ. ನಾನು ವಯಸ್ಸಾಗೋದಳು, ಎಲ್ಲೊತ್ಕೊಂಬರನೆ ನೀರ?
ಮುಂದಕ್ಕೆ ಏನ್ ತರ ಬೇಕು ಅಂತ.
ನೀವ್ ಯಾಕೆ ಹಾಕಿದ್ರಿ ಮುಂಚೆ? ನಮ್ಗೆ ರೂಢಿ ಆಗೋದೆ, ಕುಡಿಕ್ ನೀರಿಲ್ಲ. ಏನ್ ಮಾಡ್ಬೇಕು ಅಂತ ತಿಳ್ಕೊಂಡಿದ್ದೀರಪ್ಪ ನೀವು?
ಅಷ್ಟೊತ್ತಿಗೆ ಹೋಗ್ಬೇಕು, ನೆರೂರ್ಗೆ ಹೋಗ್ಬೇಕು, ಚಿರತೆಗಳ ಕಾಟ, ಬಿಸಿಲು ಹೊತ್ನಲ್ಲಿ ಗಾಡಿಗಳು ಇಲ್ದಾರು ಹಿಂಸೆ.
ನಮ್ ಪರಿಸ್ಥಿತಿ ಯಾರು ಕೇಳೂರೇ ಇಲ್ವೇ ಇಲ್ಲಿ? ನಾವ್ ಎಲ್ಲಕ್ಕ ಹೇಳಾಯ್ತು, ನಂಬರ್ಗಳಿಗೆ ಹೇಳ್ದು, MLAಗಳಿಗೆ ಹೇಳ್ದು, ನಾವ್ ಎಲ್ಲಾನು ಹೇಳ್ದು.
ನಮ್ಗೆ
ಈ ರೋಡ್ ಇಲ್ಲ, ಕುಡಿಕ್ ನೀರಿಲ್ಲ, ಏನೂ ಇಲ್ಲ.
ಮಾತಾಡಿ ಮಾತಾಡಿ.
ಯಾವ ವ್ಯವಸ್ಥೆನೂ ಇಲ್ಲ.
ಯಾವ ವ್ಯವಸ್ಥೆನೂ ಇಲ್ಲ ತೌಟನಹಳ್ಳಿಗೆ ಕಣಪ್ಪ.
ತೌಟ್ನಳ್ಳಿಗೆ.
ನಾವು ಒಂದು ಗುಡ್ಡೆ ವಾಡೆ ಸೇರ್ಕೊಂಡಂಗ ಆಗೋಯ್ತು. ನಮ್ ಪರಿಸ್ಥಿತಿ ಕೇಳೂರೇ ಇಲ್ಲ.
ತೌಟ್ನಳ್ಳಿ ಅಂತ ಒಂದ್ ಹೆಸರು ಅಷ್ಟೇ, ಏನು.
ನಮ್ಮ ತೌಟ್ನಳ್ಳಿ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಕೆಟ್ಟು ಈಗಾಗಲೇ 5-6 ತಿಂಗಳಾಗೋಗಿದೆ. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಯಾದಂಥ ಮಧುಸೂದನ್ AE ಅವರು ಕೂಡ ಇನ್ಫಾರ್ಮ್ ಅನ್ನು ಮಾಡಿದ್ರು ಕೂಡ ಯಾವುದೇ ರೀತಿ ಜವಾಬ್ದಾರಿನ ಅವರು ತಗೊಳ್ಳಿಲ್ಲ. ತದನಂತರ ನಾವು ಗ್ರಾಮಸ್ಥರೆಲ್ಲ ಸೇರಿ ನಾವು ನಮ್ಮ ಸಮೀಪದ ಪಂಚಾಯತಿ ಆದಂಥ ಬೆಟ್ಟಳ್ಳಿ ಗ್ರಾಮ ಪಂಚಾಯತಿ ನಾವು ಇನ್ಫಾರ್ಮೇಷನ್ ಕೊಟ್ಟರು ಕೂಡ ಅವರು 2 ತಿಂಗಳಾದ್ರೂ ಕೂಡ ಯಾವುದೇ ರೀತಿ ಕಾಮಗಾರಿನ ಶುರು ಮಾಡಲಿಲ್ಲ.
ಯಾರೂ ತಲೆನೇ ಕೆಡಿಸ್ಕೊಳ್ಳಿಲ್ಲ.
ಖಾಲಿ ಭರವಸೆ ಕೊಟ್ಟು, ಸುಳ್ಳು ಸುಳ್ಳು ಭರವಸೆ ಕೊಟ್ಟು ಗ್ರಾಮನ ಯಾಮಾರಿಸ್ತವ್ರೆ ಹೊರತು ಯಾವುದೇ ಅಭಿವೃದ್ಧಿ ಕೆಲಸ ಆಯ್ತಾ ಇಲ್ಲ.
ಇದಕ್ಕಾಗಿ ನಾವು ಎಲ್ರಿಗೂ ಹೇಳಾಯ್ತಪ್ಪ.
ನಮ್ಮ ಗ್ರಾಮದಲ್ಲಿ ಯಾವುದೇ ರೀತಿಯಾದಂಥ ಮೂಲಭೂತ ಸೌಕರ್ಯಗಳಿಲ್ಲ. ನಮ್ಮ ಗ್ರಾಮದಲ್ಲಿರುವಂತಹ ವಯಸ್ಸಾದವರು, ಹಿರೀಕರುಗಳು ಪಕ್ಕದೂರ್ಗೆ ಹೋಗಿ 2-2 ಕಿಲೋಮೀಟರ್ ಹೋಗಿ ನೀರು ತರುವಂಥ ವ್ಯವಸ್ಥೆ ಆಗ್ಬಿಟ್ಟಿದೆ. ನಮಗೆ ಚಿರತೆ ಕಾಟ ಬೇರೆ ಶುರುವಾಗ್ಬಿಟ್ಟಿದೆ. ಅವ್ರು ಒತ್ತೆಲ್ಲ ಗಳಿಗೆನಲ್ಲಿ ಹೋಗ್ಬಿಟ್ಟು ನಮಗೆ ನೀರು ತಗೊಬಂದು ಗ್ರಾಮದಲ್ಲಿ ಕುಡಿಯೋಕೆ ತುಂಬ ತೊಂದರೆ ಆಗ್ತಾ ಇದೆ.
ನೈಟೆಲ್ಲ ಹೋಗ್ಬೇಕು.
ಸಂಬಂಧಪಟ್ಟ ಇಲಾಖೆಗಳು ಇದ್ದಿರೋ ಅಥವಾ ಸುತ್ತೋಗ್ಬಿಟ್ಟಿದಿರೋ ಅಂತ ಒಂದೂ ಮಾಹಿತಿ ಇಲ್ಲ ನಮಗೆ. ಏನಾರು ಬದುಕಿದ್ರೆ ಬಂದು ನಮ್ಮ ತೌಟ್ನಳ್ಳಿ ಗ್ರಾಮದಲ್ಲಿ ಏನು ತೊಂದರೆ ಐತೆ ಅದೇನೋ ನೋಡಿ ನೋಡಿ.
ನೋಡಿ,
ಇದಿಷ್ಟೆಲ್ಲ ವಯಸ್ಸಾದರೆಲ್ಲ ಬಂದು ನಿಂತಿದ್ದಾರೆ. ನಿಮ್ಗೆ ಏನಾರು ಮಾನವೀಯತೆ ಅನ್ನೋದೇನಾರು ಇದ್ದರೆ ಸ್ವಲ್ಪ ಈ ಕಡೆ ಗಮನ ಹರಿಸ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತೀವಿ. ಎಲ್ಲರಿಗೂ ಇನ್ಫಾರ್ಮೇಶನ್ ಮಾಡಿದೀವಿ. ಕ್ಯಾನ್ವಾಸ್ ಬಂದಾಗ ಪ್ರತಿಯೊಬ್ಬ
ಮಾಡಿಸ್ತೀವಿ ಮಾಡಿಸ್ತೀವಿ ಅಂದ್ಬಿಟ್ಟು
ಎಲ್ರಿಗೂ
ಚುನಾಯಿತ ಪ್ರತಿನಿಧಿಗೂ ಇನ್ಫಾರ್ಮೇಶನ್
ಹೋದ್ರು.
ಕೈ ಮುಗಿ ಬೇಡ್ಕೊಂಡಿದ್ದೀನಪ್ಪ ನಾನು.
ಮಾಡಿದೀವಿ. ಎಲ್ಲ ಸುಳ್ಳು ಸುಳ್ಳು ಭರವಸೆ ಕೊಟ್ಟರು ಹೊರತು ಯಾರು ಕೂಡ ಕಾಮಗಾರಿ ಚಾಲೂ ಮಾಡಿಲ್ಲ.
ಎಲ್ಲ ಆಯ್ತಮ್ಮ ಆಯ್ತಮ್ಮ ಅಂದ್ರೆ ಹೊರ್ತು ಮಾಡ್ದವ್ರು ಒಬ್ರು ಇಲ್ಲಪ್ಪ ಇಲ್ಲಿ.
ದಯಮಾಡಿ ಯಾರಾದರೂ ಇದ್ರೆ ಸಂಬಂಧಪಟ್ಟ ಇಲಾಖೆಯವರು ಬಂದು ನಮ್ಮ ಗ್ರಾಮದಲ್ಲಿ ಏನು ಮೂಲಭೂತ ಸಮಸ್ಯೆ ಕೊರತೆ ಆಗಿದೆ ಅದನ್ನು ಸರಿಪಡಿಸ್ಕೋಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದೀವಿ ನಾವು.
ನಾವು ಎಲ್ರನ್ನೂ ಕೇಳ್ಕೊಂಡು.